ಓಂ ಶಾಂತಿ. Great ಆಗಿ feel ಮಾಡೋದು ಹೇಗೆ? Great ಆಗಿ feel ಮಾಡ್ಲಿಕ್ಕೆ ಏನೆಲ್ಲ ವಿಚಾರಗಳನ್ನ ನಮ್ಮಲ್ಲಿ ತುಂಬ್ಕೋಬೇಕು, ಅದನ್ನ ಯಾವ ರೀತಿ ನಾವು ಸ್ಟಾರ್ಟ್ ಮಾಡ್ಬೇಕು, ಅಥವಾ ನಮಗೆ ಯಾಕೆ ಯಾವಾಗ್ಲೂ ಕೂಡ Great ಆಗಿ feel ಆಗೋದಿಲ್ಲ, ಮೇಲೆ ಕೆಳಗೆ ಯಾಕೆ ನಾವು ಆಗ್ತಾ ಇರ್ತೀವಿ ಅನ್ನೋದನ್ನ ಇವತ್ ನಾವು ನೋಡೋಣ. ಈ ಒಂದು ವಿಷಯವನ್ನ ತಿಳ್ಕೊಬೇಕಾದ್ರೆ ಮೊದಲು ಈ ಒಂದು ನಾಲ್ಕು ವಿಷಯಗಳ ಬಗ್ಗೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ. Inner harmony, honesty, freedom, friendship ಯಾವ ರೀತಿ ಮಾಡ್ಕೋಬೇಕು, ಯಾವ ಯಾವ ರೀತಿ ನಾನು ನನ್ನ ಜೊತೆ ನಿಜವಾಗಿರುವಂತಹ ಗೆಳೆತನವನ್ನ feel ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು check ಮಾಡ್ಕೊಳ್ಳೋಣ. ಮತ್ತೆ ಏನಾದ್ರೂ ಅದರಲ್ಲಿ ನಮ್ಮಲ್ಲಿ ಕಡಿಮೆತನ ಇದ್ರೆ ಅದನ್ನ ಚೇಂಜಸ್ ಅನ್ನು ಕೂಡ ನಾವು ಇವತ್ತು ಮಾಡ್ಕೊಳ್ಳೋಣ. ನಾವಂತೀವಿ ಈ ಒಂದು ಜಗತ್ನಲ್ಲಿ ದಿನಾಲು ಒಂದು ಹೊಸ ಸಿಚುವೇಶನ್ ಬರುತ್ತೆ, ದಿನಾಲು ಕೂಡ ಒಂದು ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ, ಯಾರಾದ್ರೂ ಕೂಡ ಏನಾದ್ರೂ ಅಂತ ಇರ್ತಾರೆ. ಅಂತ ಸಮಯದಲ್ಲಿ Great ಆಗಿ feel ಮಾಡೋದು ಹೇಗೆ? ಆದ್ರೂ ಕೂಡ ಕೆಲವೊಂದ್ಸಾರಿ ಮನಸ್ಸು ಏರುಪೇರು ಆಗ್ತಾ ಇರುತ್ತೆ. ಯಾಕೆ ನಮ್ಮ ಮನಸ್ಸು ಸದಾಕಾಲ ಖುಷಿಯಿಂದ ಇರೋದಿಲ್ಲ? ಹೊಸ ವರ್ಷಕ್ಕೆ ಹೊಸದಾಗಿ ಕನಸುಗಳನ್ನ ಕಂಡಿರ್ತೀವಿ, ಹೊಸ ಪ್ರತಿಜ್ಞೆಗಳನ್ನ ಮಾಡಿರ್ತೀವಿ, ಅವೆಲ್ಲ ಈಡೇರಿಸ್ಬೇಕು ಅಂತ ನಾವು ಕಾಯ್ತಾ ಇರ್ತೀವಿ. ಅದಕ್ಕಾಗಿ ಸ್ವಲ್ಪ ನಿಮ್ಮ ಥಾಟ್ಸ್ಗಳ ಬಗ್ಗೆ ಗಮನ ಹರಿಸ್ಬೇಕಾಗಿರೋದು ಬಹಳಷ್ಟು ಇಂಪಾರ್ಟೆಂಟ್. ಹೇಳಿದಾರಲ್ವಾ, ನಿಮ್ಮ ಥಾಟ್ಸ್ ಗಳನ್ನ check ಮಾಡ್ಕೊಳ್ರಿ, ಅವು ನಿಮ್ಮ ವರ್ಡ್ಸ್ ಗಳಾಗ್ತವೆ. ನಿಮ್ಮ ವರ್ಡ್ಸ್ ಗಳನ್ನ ವಾಚ್ ಮಾಡಿ, ಅವು ನಿಮ್ಮ ಕ್ರಿಯೆಗಳಾಗ್ತವೆ. ನಿಮ್ಮ ಕ್ರಿಯೆಗಳನ್ನ ನೋಡ್ಕೊಳ್ರಿ, ಅವು ನಿಮ್ಮ Habits ಆಗ್ತವೆ. ನಿಮ್ಮ Habits ಗಳನ್ನ check ಮಾಡ್ಕೊಳ್ರಿ, ಅವು ನಿಮ್ಮ characters ಆಗ್ತವೆ. Characters ಅನ್ನ ನೋಡ್ಕೊಳ್ರಿ, ಅವು ನಿಮ್ಮ destiny ಫಾರ್ಮ್ ಮಾಡ್ತವೆ. ನೀವು ಎಲ್ಲಿ ಹೋಗಿ ಸೇರ್ಬೇಕು, ನಮ್ಮ ಸಕ್ಸಸ್ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದ್ರೆ ನಿಮ್ಮ ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಹಾರ್ಡ್ ವರ್ಕ್ ಆಗಿ ಮಾಡ್ತೀರಾ, ಎಷ್ಟು ಪಾಸಿಟಿವ್ ವೇನಲ್ಲಿ ಮಾಡ್ತೀರಾ ಅನ್ನೋದನ್ನ ಇವತ್ತು check ಮಾಡ್ಕೊಳ್ಳಿ. ಹಾರ್ಡ್ ವರ್ಕ್ ಅಂತೂ ಜಗತ್ತಲ್ಲಿ ಬಹಳಷ್ಟು ಜನ ಮಾಡ್ತಾರೆ, ಆದ್ರೆ ಎಲ್ಲಿ ತಪ್ತಾ ಇದೀವಿ ಅನ್ನೋದನ್ನ check ಮಾಡ್ಕೊಳ್ಳೋಣ. ಆಂತರಿಕ ಸಾಮರಸ್ಯ, ಇನ್ನರ್ ಹಾರ್ಮನಿ. ನಾವೆಲ್ಲರೂ ಕೂಡ ಒಂದು ಮ್ಯೂಸಿಕಲ್ ಟ್ಯೂನ್ಸ್ ಪ್ರಕಾರ ಪ್ರತಿಯೊಬ್ಬರು ಕೂಡ ಡಿಫ್ರೆಂಟ್ ಆಗಿರುವ ಟ್ಯೂನ್ಸ್ ಗಳನ್ನ ಹೊಂದಿದ್ದೀವಿ. ಇದಕ್ಕಿಂತ ಮುಂಚೆ ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ಈಗ ಯಾರಾದ್ರೂ ನಿಮ್ಮನ್ನ ಕೇಳಿದ್ರೆ, ನಿಮಗೆ ವಯಸ್ಸು ಎಷ್ಟು ಅಂತ ಕೇಳಿದ್ರೆ ನೀವ್ ಹೇಳ್ತೀರಾ ನಂಗೆ ಮೂವತ್ತು ವರ್ಷ, ಐವತ್ತು ವರ್ಷ, ಎಪ್ಪತ್ತು ವರ್ಷ ಅಂತ ಹೇಳ್ತೀರಾ. ಅದೇ ಯಾರಾದ್ರೂ ನಿಮ್ಮನ್ನ ನೀವ್ ಹಾಕಿರುವಂತಹ ಬಟ್ಟೆ ಎಷ್ಟು ದಿನ ಆಯ್ತು ಅಂತ ತಗೊಂಡ್ರೆ ನಾಲ್ಕು ತಿಂಗಳು, ಮೂರ್ ತಿಂಗಳು ಅಂತ ನಾವು ಆನ್ಸರ್ ಮಾಡ್ತೀವಿ. ಇದು ಎಪ್ಪತ್ತು ವರ್ಷ ನಾನು ಈ ಕಾಸ್ಟ್ಯೂಮ್ ಅಲ್ಲಿ ಇದ್ದೀನಿ, ಈ ವರ್ಷದಲ್ಲಿ ಈ ಒಂದು ಕಾಸ್ಟ್ಯೂಮ್ ಅಲ್ಲಿ ಏನೆಲ್ಲ ಸಂಸ್ಕಾರಗಳು ತಗೊಂಡಿನಿ ಅವು ಏನಾಗಿವೆ, ಡಿಫ್ರೆಂಟ್ ಆಗಿವೆ. ಇದಕ್ಕಿಂತ ಮುಂಚೆ ನಾನು ಬೇರೆ ಒಂದು ಬಾಡಿಲಿದ್ದೆ, ಅಲ್ಲಿ ನಮ್ಮ ಪೇರೆಂಟ್ಸ್ ಬೇರೆ ಇದ್ರು, ನನ್ನ ಸಿಚುವೇಶನ್ ಬೇರೆ ಇತ್ತು, ಅಲ್ಲಿ ನನಗೆ ಸಿಕ್ಕಿರುವಂತಹ ಸಂಸ್ಕಾರಗಳು ಬೇರೆ ಇದಾವೆ, ಬೇರೆ ದೇಶದಲ್ಲಿ ಇರ್ಬೋದು.
ಅದಕ್ಕಿಂತ ನೂರು ವರ್ಷದ ಮುಂಚೆ ಅಲ್ಲಿ ಸಿಕ್ಕಿರುವಂತ ಸಂಸ್ಕಾರಗಳು ಬೇರೆ. ಈ ಒಂದು ಸಂಸ್ಕಾರಗಳನ್ನೋದು ಪೂರ್ತಿಯಾಗಿ ಒಂದು ಸಿಡಿ ಪ್ರಕಾರ ರೆಕಾರ್ಡ್ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ಭಿನ್ನ ಭಿನ್ನ ಆಗಿರುವಂತಹ ಸಂಸ್ಕಾರಗಳನ್ನ ನಾವು ಹೊಂದಿರ್ತೀವಿ. ಯಾವಾಗ ಒಂದು ಸ ಒಂದು ಸಿಡಿ ಇನ್ನೊಂದು ಸಿಡಿ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಂದ್ರೆ ಅಲ್ಲಿ ನಮ್ಮ ಗುಣಗಳನ್ನ ನಾವು ಮೊದಲು ಹೊಂದಾಣಿಕೆ ಮಾಡ್ಕೋಬೇಕು. ಯಾವಾಗ ನಾವ್ ಇದನ್ನ ತಿಳ್ಕೊತೀವಿ, ಪ್ರತಿಯೊಬ್ರು ಕೂಡ ಡಿಫ್ರೆಂಟ್ ಸೆಟ್ ಆಗಿರುವಂತಹ ಟ್ಯೂನ್ಸ್ ಗಳನ್ನ ಹೊಂದಿದ್ದಾರೆ ಅಂದಾಗ ಅವಾಗ ನಾವು ಅವರು ಬದಲಾಗ್ಲಿ ಅಂತ ಬಯಸೋದಿಲ್ಲ, ಅವ್ರ ಜೊತೆ ನಮ್ಮ ಟ್ಯೂನ್ಸ್ ಅನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಬಯಸ್ತೀವಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಸುಂದರವಾಗಿರುವಂತಹ ಹೂಗಳು. ಈ ಒಂದು ಹೂಗಳು ಒಂದು ಗಾರ್ಡನ್ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಅಲ್ಲಿ ಭಿನ್ನ ಭಿನ್ನವಾಗಿರುವಂತಹ ಹೂಗಳಿಂದಲೇ ಗಾರ್ಡನ್ಸ್ ಏನಾಗಿರುತ್ತೆ, ಬಹಳಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ಜಗತ್ತನ್ನುವಂತ ಒಂದು ಗಾರ್ಡನ್ ನಲ್ಲಿ ನಾವೆಲ್ಲರೂ ಕೂಡ ಸುಂದರವಾದಂತಹ ಹೂಗಳು, ಭಿನ್ನ ಭಿನ್ನ ಆಗಿರುವಂತಹ ಹೂಗಳು, ಭಿನ್ನ ಭಿನ್ನವಾದ ಸುವಾಸನೆಯನ್ನ ಸಂಗೀತವನ್ನ ಹಾಡಿಸುವಂತಹ ಹೂಗಳು ಅಂದಾಗ ಮಾತ್ರ ಜಗತ್ತು ಬಹಳಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದ್ರೆ ಇದನ್ನ ಯಾವಾಗ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋದಾಗ ಮಾತ್ರ. ಮತ್ತೆ ನಾವು ದುಃಖವನ್ನು ಪಡ್ತಾ ಇದ್ರೆ ದುಃಖದ ವೈಬ್ರೇಷನ್ನೇ ಜಗತ್ತಿಗೆ ಕೊಡ್ತೀವಿ, Great ಆಗಿ ಫೀಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆನೆಸ್ಟಿ, ನಾನು ಎಷ್ಟು ಪ್ರಾಮಾಣಿಕತೆ ಇದ್ದೀನಿ ಅನ್ನೋದೇನಂದ್ರೆ, ನಾವೇನ್ ತಿಳ್ಕೊತೀವಿ, ಪ್ರಾಮಾಣಿಕ ಪ್ರಾಮಾಣಿಕತೆ ಅಂದ್ರೆ ಇನ್ನೊಬ್ಬರ ಜೊತೆ ಸತ್ಯವನ್ನ ಹೇಳೋದು, ಮುಕ್ತವಾಗಿರೋದು ಅಂತ ಬಯಸ್ತೀವಿ. ಅದು ಕೂಡ ಪ್ರಾಮಾಣಿಕತೆ ಎಲ್ಲರಲ್ಲೂ ಇದೆ, ಎಲ್ರೂ ಕೂಡ ನಾವ್ ಅದನ್ನ ನಾವು ಅನುಭವಿಸ್ತೀವಿ. ಆದ್ರೆ ನಿಜವಾದ ಪ್ರಾಮಾಣಿಕತೆ ಯಾವ್ದಂದ್ರೆ, ನಾನು ಏನ್ ಥಿಂಕ್ ಮಾಡ್ತೀನಿ, ಏನ್ ಮಾತಾಡ್ತೀನಿ, ಏನ್ ಕ್ರಿಯೆಯಲ್ಲಿ ತಗೊಂಡ್ ಬರ್ತೀನಿ, ಇವು ಮೂರು ಕೂಡ ಸೇಮ್ ಆಗಿರ್ಬೇಕು. ಅದ್ರ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಜನರ ಮುಂದೆ, ಸಿಚುವೇಶನ್ ಮುಂದೆ ನಾನು ಏನ್ ಒಳಗಡೆ ಅನ್ಕೋತೀನಿ ಅದು ಕೂಡ ಹೊರಗಡೆ ಏನಾಗ್ಬೇಕು, ಕಾಣಿಸ್ಬೇಕು, ಅದೇ ಸೇಮ್ ಆಗಿರ್ಬೇಕು. ಅಂದಾಗ ಮಾತ್ರ ಏನಾಗುತ್ತೆ, ಅದು ನಿಜವಾಗಿರುವಂತಹ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಅನ್ನೋದು ನಮಗೆ ಸಕ್ಸಸ್ ತಗೊಂಡ್ ಬರುತ್ತೆ. ಯಾವಾಗ ತಗೊಂಡ್ ಬರುತ್ತೆ ಅಂದ್ರೆ, ಯಾವಾಗ ನಾನು ಈ ರೀತಿ ವಿಚಾರ ಮಾಡಿದಾಗ ನಾನು ಏನ್ ಮಾತಾಡ್ತೀನಿ, ಏನ್ ಹೇಳ್ತೀನಿ ಅದನ್ನೇ ನಾನು ಹೊರಗಡೆ ಮಾಡಿ ತೋರಿಸ್ತೀನಿ ಅಂದಾಗ ಅದು ನಮಗೆ ಸಕ್ಸಸ್ಫುಲ್ ಆಗಿ ಕರ್ಕೊಂಡು ಹೋಗುತ್ತೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಬಹಳಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ, ಸಕ್ಸಸ್ ನಮಗೆ ನಾವ್ ಅನ್ಕೊಂಡಷ್ಟು ಸಿಗೋದಿಲ್ಲ. ನಾವು ತಪ್ತಾ ಇರೋದು ಇಲ್ಲೇ. ಎಲ್ಲಿ ನಾವು ಮಾತಾಡ್ತೀವಿ, ನಾವೇನ್ ಥಿಂಕ್ ಮಾಡಿರ್ತೀವಿ ಅದನ್ನ ಹೊರಗಡೆ ತಗೊಂಡ್ ಬರೋದಿಲ್ಲ. ಒಳಗಡೆ ಇರೋದನ್ನೇ ಬೇರೆ ಆಗುತ್ತೆ, ಹೊರಗಡೆ ನಾವು ಮಾತಾಡೋದನ್ನೇ ಬೇರೆ ಇರುತ್ತೆ. ಅದೇ ನಮಗೆ ಏನ್ ಮಾಡುತ್ತೆ, ಸಕ್ಸಸ್ ಅನ್ನ ತಂದು ಕೊಡೋದಿಲ್ಲ. ನಮ್ಮ ಸಕ್ಸಸ್ಗೆ ಅಡ್ಗೋಡಿಯಾಗಿ ಅದೇ ಏನಾಗುತ್ತೆ, ನಿಲ್ಲುತ್ತೆ.
ಈಗ ಒಂದು ಸಿಚುವೇಶನ್ ಇರುತ್ತೆ. ಈಗ ಒಂದು ಕಂಪ್ನಿಲಿ ಒಬ್ಬ ಹೆಡ್ ಇರ್ತಾನೆ, ಅವನ ಕೆಳಗಡೆ ಎಷ್ಟೋ ಎಂಪ್ಲಾಯಿಗಳು ಕೆಲಸ ಮಾಡ್ತಾ ಇರ್ತಾರೆ. ಕಂಪ್ನಿಲಿ ಏನ್ ಹೇಳ್ತಾರೆ ಅವರು, ಹೆಡ್ ಇದ್ದವರು, ಏನೋ ಒಂದು ಪ್ರಾಬ್ಲಮ್ ಆದ್ರೆ, ಏನೋ ಒಂದು ರಾಂಗ್ ಆದ್ರೆ, ತಪ್ಪಾದ್ರೆ ಬಂದ್ ತಗೊಂಡ್ ಬರ್ರಿ, ನಾವ್ ಅದನ್ನ ಸಾಲ್ವ್ ಸಾಲ್ವ್ ಮಾಡೋಣ ಎಲ್ಲಾರು ಕೂತ್ಕೊಂಡು, ಅಥವಾ ಅದಕ್ಕೆ ಸೊಲ್ಯೂಷನ್ ಅನ್ನ ಹುಡ್ಕೋಣ ಅಂತ ಹೇಳಿರ್ತೀವಿ. ಆದ್ರೆ ಒಳಗಡೆ ಏನಾದ್ರೂ ಎಂಪ್ಲಾಯಿ ಏನಾದ್ರೂ ತಪ್ಪು ಮಾಡಿದಾಗ ಅಥವಾ ಏನೋ ಒಂದು ಪ್ರಾಬ್ಲಮ್ ತಗೊಂಡು ಹೋದಾಗ ಅದ್ರ ಬಗ್ಗೆ ಚೀರಾಡ್ದು ಕೂಗಾಡ್ದು ಮಾಡೋದು, ಅವ್ರ ಮನಸ್ಸಿಗೆ ಇನ್ನಷ್ಟು ಬೇಜಾರ್ ಮಾಡೋದಾದ್ರೆ ಅಲ್ಲಿ ನಮ್ದೇನಾಗಿತ್ತು, ಒಳಗಿನ ಸ್ಥಿತಿ ಹೊರಗಿನ ಸ್ಥಿತಿ ಏನಾಯ್ತು, ಫೇಲ್ ಆಯ್ತು. ನಾವೇನ್ ವಿಚಾರ ಮಾಡಿದ್ವಿ, ಏನ್ ಮಾತಾಡ್ತೀವಿ, ಅದಕ್ಕೂ ಒಂದಕ್ಕೊಂದು ಏನಾಗಿಲ್ಲ, ಮ್ಯಾಚ್ ಆಗಿಲ್ಲ. ಅದಕ್ಕಾಗಿ ಇದನ್ನ ನಾವು ಮೊದಲು ಕ್ಲೀನ್ ಮಾಡ್ಕೋಬೇಕು. ಅದಕ್ಕಾಗಿ ಕೆಲವೊಂದಷ್ಟು ಕ್ವಶನ್ಸ್ ಗಳನ್ನ ನಿಮ್ಮನ್ನ ನೀವು ಕೇಳ್ಕೊಳ್ರಿ. ನಾನು ನಿಜವಾಗ್ಲೂ ಆ ರೀತಿ ಬಿಹೇವ್ ಮಾಡುವಂತ ಅವಶ್ಯಕತೆ ಇತ್ತ? ನಾನು ಆ ರೀತಿ ಯೋಚನೆ ಮಾಡ್ಬೇಕಾಗಿತ್ತ? ನಾನು ಇನ್ನೂ ಕೂಡ ಚೆನ್ನಾಗಿ ಅವ್ರ ಜೊತೆ ಬಿಹೇವ್ ಮಾಡ್ಬೋದಾಗಿತ್ತಲ್ಲ, ಯಾಕೆ ನಾನು ಈ ರೀತಿ ಮಾಡ್ದೆ? ಇಂಥ ಕ್ವಶನ್ಸ್ಗಳು ಏನಾಗ್ತಾವಂದ್ರೆ ನಿಮ್ಮ ಜೀವನದಿಂದ ಬ್ಯಾಡ್ ಹ್ಯಾಬಿಟ್ಸ್ ನ ತೆಗೆದು ಹಾಕ್ಲಿಕ್ಕೆ ಹೆಲ್ಪ್ ಮಾಡ್ತವೆ. ಯಾವ ರೀತಿ ನಾವು ಮೊಬೈಲ್ ಅನ್ನ ದಿನಾಲೂ ಕೂಡ ಚೆಕ್ ಮಾಡ್ತೀವಲ್ಲ, ಅದೇ ರೀತಿ ನಿಮ್ಮ ಮನಸ್ಸನ್ನ ಚೆಕ್ ಮಾಡ್ಕೊಳ್ರಿ. ಏನಾದ್ರೂ ಬ್ಯಾಡ್ ಹ್ಯಾಬಿಟ್ಸ್ ನನ್ನಲ್ಲಿ ಇದೆನಾ? ಏನಾದ್ರೂ ಒಂದು ಬ್ಯಾಡ್ ಹ್ಯಾಬಿಟ್ಸ್ ನಿಂದ ನನ್ನ ಜೀವನ ಹಿಂದೆ ಉಳಿತಾ ಇದೆನಾ? ಚೆಕ್ ಮಾಡ್ತಾ ಇರಿ. ಏನಾದ್ರೂ ಬೇಡವಾಗಿರುವಂತ ವಿಚಾರಗಳಿದ್ದು ಅಂದ್ರೆ ಅದು ನಮ್ಮನ್ನ Great ಆಗಿ ಫೀಲ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಪ್ರತಿಯೊಬ್ರು ಕೂಡ ಭಿನ್ನ ಆಗಿದ್ದೇವೆ, ಪ್ರತಿಯೊಬ್ರು ಕೂಡ ಪಾತ್ರ ಮಾಡ್ಲಿಕ್ಕೆ ಬಂದಿದೀವಿ ಅಂತ ತಿಳ್ಕೊಂಡ್ರೆ Great ಆಗಿ ಫೀಲ್ ಮಾಡ್ಲಿಕ್ಕೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಫ್ರೀಡಮ್, ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನ್ನುವಂತಹ ವರ್ಡ್ ಕೇಳಿದ್ರೆ ನಮಗೆ ಎಷ್ಟೊಂದು ಖುಷಿ ಆಗುತ್ತೆ. ನಾವೆಲ್ಲರೂ ಕೂಡ ಬಯಸ್ತೀವಿ, ನಾನು ಫ್ರೀಡಮ್ ಆಗಿರ್ಬೇಕು, ನಾನು ಫೈನಾನ್ಸಿಯಲಿ ಇಂಡಿಪೆಂಡೆಂಟ್ ಆಗಿರ್ಬೇಕು, ಯಾರ ಮೇಲೂ ಕೂಡ ನಾನು ಡಿಪೆಂಡ್ ಆಗ್ಬಾರ್ದು ಅಂತ ಬಯಸ್ತೀವಿ. ನೆಗೆಟಿವಿಟಿಯಿಂದ ಮುಕ್ತ ಆಗುವುದನ್ನೇ ನಿಜವಾಗ್ಲೂ ಫ್ರೀಡಮ್ ಆಗಿದೆ. ಈಗ ನಾವೇನಂತೀವಿ ಹೇಳ್ರಿ, ಯಾರನ್ನೋ ಒಬ್ಬರನ್ನ ನಾವು ಬಹಳಷ್ಟು ಇಷ್ಟಪಡ್ತಿರ್ತೇವೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗ್ಲಿ, ನಾವಂತೀವಿ ನಾನ್ ನಿನಗೆ ಅಟ್ಯಾಚ್ ಆಗಿದ್ದೀನಿ ಅಂತೀವಿ. ನೀನೇನಾದ್ರೂ ದುಃಖವನ್ನ ಪಡ್ತಾ ಇದ್ರೆ ನಾನು ಕೂಡ ದುಃಖವನ್ನ ಪಡ್ತೀನಿ ಅಂತ ಹೇಳ್ತೀವಿ. ಈಗ ನೋಡಿ, ರೋಡಲ್ಲಿ ಇಬ್ರು ಹೋಗ್ತಾ ಇರುವಾಗ ಒಬ್ರು ಏನಾದ್ರೂ ಎಡವಿ ಬಿದ್ರಂದ್ರೆ ನಾವು ಕೂಡ ಎಡವಿ ಬೀಳ್ತೀವ? ಇಲ್ಲ ಅಲ್ವಾ? ಅವ್ರನ್ನ ಮೇಲೆ ಎಬ್ಬಿಸ್ತೀವಿ. ಅದೇ ರೀತಿ ಇದನ್ನ ನಿಮ್ಮ ಎಮೋಷನಲ್ ಆಗಿನೂ ಅಪ್ಲೈ ಮಾಡಿ. ಯಾರಾದ್ರೂ ಎಮೋಷನಲಿ ದುಃಖವನ್ನ ಪಡ್ತಾ ಇದ್ರೆ ನಾವು ಕೂಡ ದುಃಖವನ್ನ ಪಡುವ ಅವಶ್ಯಕತೆ ಇಲ್ಲ. ಅವ್ರಿಗೆ ನಾವು ಶಕ್ತಿಯನ್ನ ತುಂಬಬೇಕು. ಅಟ್ಯಾಚ್ಮೆಂಟ್ ಅನ್ನೋದು ನಿಜವಾಗ್ಲೂ ಪ್ರೀತಿ ಅಲ್ಲ. ಅಟ್ಯಾಚ್ಮೆಂಟ್ ಕಾಮನ್ ಹೆಂಗಾಗ್ಲಿಕ್ಕೆ ಸಾಧ್ಯ ಹೇಳಿ? ಒಬ್ರು ಅಟ್ಯಾಚ್ಮೆಂಟ್ ಅನ್ನುವಂತ ವರ್ಡ್ ಅನ್ನೇ ಏನು ಕೊಡುತ್ತೆ ಹೇಳಿ? ದುಃಖವನ್ನ ಕೊಡುತ್ತೆ, ಅದು ಹರ್ಟ್ ಮಾಡುತ್ತೆ. ಅವ್ರ ಬಿಹೇವಿಯರ್ ಅಲ್ಲಿ ಏನಾದ್ರೂ ಚೇಂಜಸ್ ಆದ್ರೆ ನಮಗೆ ಅದು ದುಃಖವನ್ನ ಕೊಡುತ್ತೆ.
ಡಿಟ್ಯಾಚ್ಮೆಂಟ್ ಅನ್ನೋದು ನಿಜವಾಗ್ಲೂ ಸುಖವನ್ನ ಕೊಡುತ್ತೆ. ನೋಡಿ, ಡಿಟ್ಯಾಚ್ಮೆಂಟ್ ವರ್ಡ್ ಕೇಳಿದ ತಕ್ಷಣ ನಾವು ಏನ್ ಮಾಡ್ತೀವಿ, ಹೆದರ್ತೀವಿ, ಇಲ್ಲ ನಾನು ಡಿಟ್ಯಾಚ್ ಆಗ್ಲಿಕ್ಕೆ ಬಯಸೋದಿಲ್ಲ ಅಂತ ಹೇಳಿ. ಡಿಟ್ಯಾಚ್ಮೆಂಟ್ ಅರ್ಥವನ್ನ ಮೊದಲು ಮೀನಿಂಗ್ ಅನ್ನ ಕರೆಕ್ಟ್ ಆಗಿ ತಿಳ್ಕೊಡ್ರಿ. ಏನಂದ್ರೆ ಅವ್ರದ್ದು ಮನಸ್ಸಿನ ಸ್ಥಿತಿ ಮೇಲೆ ನನ್ನ ಮನಸ್ಥಿತಿ ಏನಾಗಿಲ್ಲ, ಅಟ್ಯಾಚ್ ಆಗಿಲ್ಲ. ಅವರು ದುಃಖವನ್ನ ಪಡ್ತಾ ಇದ್ರೆ ನಾನು ದುಃಖವನ್ನ ಪಡುವುದಿಲ್ಲ. ಹಂಗ್ ನೋಡಿದ್ರೆ ನಾವು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಅಷ್ಟೇ ಅಟ್ಯಾಚ್ ಆಗಿರುದಿಲ್ಲ, ದಿನದಲ್ಲಿ ಬಹಳಷ್ಟು ಜೊತೆ ವಸ್ತುಗಳ ಜೊತೆ ಸಿಚುವೇಶನ್ಗೆ ಅಟ್ಯಾಚ್ ಆಗಿರ್ತೀವಿ. ಈಗ ನೋಡಿ, ಟ್ರಾಫಿಕ್ ಅಲ್ಲಿ ಹೋಗ್ತಾ ಇರುವಾಗ ಯಾರಾದ್ರೂ ಜೋರಾಗಿ ಸೌಂಡ್ ಹಾಕಿದ್ರೆ, ಹಾರ್ನ್ ಹಾರ್ನ್ ಹಾಕಿದ್ರೆ, ರಾಂಗ್ ಆಗಿ ಗಾಡಿ ತಗೊಂಡು ಹೋದ್ರೆ ನಮಗೆ ಎಷ್ಟು ಡಿಸ್ಟರ್ಬೆನ್ಸ್ ಆಗ್ತಂತೆ. ಅವಾಗ ನಾವು ಡಿಸ್ಟರ್ಬ್ ಫೀಲ್ ಮಾಡ್ತೀವಲ್ಲ, ಅದು ಕೂಡ ಏನಾಗಿದೆ, ಅಟ್ಯಾಚ್ಮೆಂಟ್. ಎರಡ್ ನಿಮಿಷದವರೆಗೂ ನಮ್ಮ ಮನಸ್ಸು ಅದಕ್ಕೆ ಅಟ್ಯಾಚ್ ಆಯ್ತು ಅಂತ ಅರ್ಥ. ಹೊರಗಿನ ಸಿಚುವೇಶನ್ ಏನಾದ್ರೂ ನಮ್ಮ ಮನಸ್ಸಿನ ಸ್ಥಿತಿ ಮೇಲೆ ತೊಂದರೆಯನ್ನ ಉಂಟು ಮಾಡಕತ್ತು, ನಮ್ಮ ಮನಸ್ಥಿತಿ ಖುಷಿ ಇದ್ದಾಗ ಅದನ್ನ ಚೇಂಜ್ ಮಾಡ್ತಂದ್ರೆ ಅರ್ಥ ಮಾಡ್ಕೊಡ್ರಿ, ನಾವು ಅಟ್ಯಾಚ್ ಆಗಿದ್ದೀವಿ ಅಂತ ಅರ್ಥ. ಅಟ್ಯಾಚ್ಮೆಂಟ್ ಅನ್ನೋದು ರಾಂಗ್ ಮೀನಿಂಗ್, ಅದು ನಮಗೆ ನೆಗೆಟಿವಿಟಿ ತಂದು ಕೊಡುತ್ತೆ. ಯಾರು ತಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಸ್ವಾತಂತ್ರ್ಯವನ್ನ, ಫ್ರೀಡಮ್ ಅನ್ನ ಅನುಭವಿಸ್ತಾರೆ, ಅವರೇ ಇನ್ನೊಬ್ಬರ ಜೀವನದಲ್ಲಿ ಬೆಳಕನ್ನ ತಗೊಂಡ್ ಬರ್ತಾರೆ. ನಾವೇನ್ ಮಾಡ್ತೀವಿ, ಯಾವ್ದೋ ಒಂದು ಬಂಧನದಲ್ಲಿದ್ದಾಗ ಅಥವಾ ಇವ್ರು ಈ ಈ ವ್ಯಕ್ತಿ ನನ್ನ ಜೀವನದಿಂದ ದೂರ ಆದ್ರೆ ಸಾಕು, ನಾನ್ ಖುಷಿಯಿಂದ ಇರ್ತೀನಿ ಅಂತ ಬಯಸ್ತೀವಿ. ನಿಜವಾಗ್ಲೂ ಆ ರೀತಿ ಅಲ್ಲ. ನಾವು ಅವ್ರ ಜೊತೆ ಫಿಸಿಕಲ್ ಆಗಿ ಮಾತಾಡೋದನ್ನ ಬಿಟ್ರೆ ಮನಸ್ಸಿಂದ ನೋಡಿ ನಾವ್ ಯಾವಾಗ್ಲೂ ಅವ್ರ ಜೊತೆನೇ ಮಾತಾಡ್ತಾ ಇರ್ತೀವಿ, ನೆಗೆಟಿವ್ ಎನರ್ಜಿಯನ್ನ ಕೊಡ್ತಾ ಇರ್ತೀವಿ. ಅದಕ್ಕೆ ಬಾಂಡೇಜ್ ಇರೋದು ನಿಮ್ ಮನಸ್ಸಿನಲ್ಲಿ. ನಿಮ್ ಮನಸ್ಸಲ್ಲಿ ಯಾರು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಮಾತ್ರ ಹೋಗಿ ಅದನ್ನ ಕ್ಲಿಯರ್ ಮಾಡ್ಬೋದು. ನಾವೇನಾದ್ರೂ ನೆಗೆಟಿವ್ ಎನರ್ಜಿ ಕೊಡ್ತಾ ಹೋದ್ರೆ, ನಮ್ ರಿಲೇಷನ್ಗೆ ನಾವ್ ಕೊಡ್ತಾ ಹೋದ್ರೆ ಅದಿನ್ನಷ್ಟು ಕೂಡ ಗಂಟು ಬೀಳ್ತಾ ಹೋಗುತ್ತೆ. ನಾವು ಅದನ್ನ ಕತ್ ಕಟ್ ಮಾಡ್ಲಿಕ್ಕೆ ಫಿಸಿಕಲ್ ಆಗಿ ದೂರ ಆಗ್ಲಿಕ್ಕೆ ಶುರು ಮಾಡಿದ್ರೆ ಅದಂತೆ ಆಗದೆ ಮತ್ತು ಯಾಕಂದ್ರೆ ನಾವಿನ್ನಷ್ಟು ಕೂಡ ದುಃಖವನ್ನ ಅನುಭವಿಸ್ತೀವಿ. ಮನಸ್ಸಿನಲ್ಲಿ ಸಂಬಂಧಗಳು ಬೇಡವಾಗಿರುವಂತ ವಿಚಾರಗಳು ಮನಸ್ಸಿನಿಂದ ತೆಗೆದುಹಾಕ್ಬೇಕು, ಬಾಯಿಂದ ಹೇಳೋದಲ್ಲ. ಹೇಳೋದು ಮನಸ್ಸಲ್ಲಿ ಇರೋದು ಬೇರೆ, ಆದ್ರೆ ಗ್ರೇಟ್ ಆಗಿ ಫೀಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ಫ್ರೀಡಮ್ ಅಂದ್ರೆ ಎಮೋಷನಲಿ ಇಂಡಿಪೆಂಡೆಂಟ್ ಆಗೋದು, ಡಿಟ್ಯಾಚ್ಮೆಂಟ್ ಆಗೋದು. ಪ್ರತಿಯೊಂದು ಸಿಚುವೇಶನ್ ಅಂದು ಕೂಡ ಹೊರಗಡೆಯಿಂದ ಯಾರೇ ಏನೇ ಬಂದು ಅಂದ್ರು, ಅವ್ರು ನನ್ ಜೊತೆ ನೆಗೆಟಿವ್ ಆಗಿ ಮಾತಾಡಿದ್ರು, ಅವ್ರು ನನ್ ಜೊತೆ ರೂಡ್ ಆಗಿ ಮಾತಾಡಿದ್ರು, ನಾನ್ ಮಾತ್ರ ಪಾಸಿಟಿವ್ ಆಗೇ ಕೊಡ್ತೀನಿ. ಇದು ನನ್ನ ಗುಣ, ನಾನ್ ಇದನ್ನ ಬಿಟ್ಕೊಡೋದಿಲ್ಲ. ಇನ್ನೊಂದು ನೆಕ್ಸ್ಟ್, ಜಗತ್ನಲ್ಲಿ ಅತ್ಯಂತ ಸುಂದರವಾಗಿರುವಂತ ಒಂದು ರಿಲೇಶನ್ಶಿಪ್ ಅಂತ ಎದಕ್ಕೆ ಹೇಳ್ತೇವೆ ನಾವು? ಗೆಳೆತನಕ್ಕೆ ಹೇಳ್ತೀವಿ. ಗೆಳೆತನ ಅನ್ನೋದು ಅರ್ಥ ಮಾಡ್ಕೊಡ್ರಿ, ನಾನು ನನ್ನ ನಿಜವಾಗಿರುವಂತಹ ಸ್ನೇಹಿತ ಆಗಿದ್ದೀನ? Yes or no? Yes or no question. ನಾನು ನನ್ನ ನಿಜವಾಗಿರುವಂತಹ ಸ್ನೇಹಿತ ಆಗಿದ್ದೀನ?
ಹಾಗಿದ್ರೆ ನಾನು ಏನ್ ಥಿಂಕ್ ಮಾಡ್ತೀನಿ, ನನ್ನ ಭಾವನೆ ಏನಿದೆ, ನನ್ನ ವರ್ತನೆ ಏನಿದೆ, ನನ್ನ ಪದಗಳೇನಿದಾವೆ, ನಾನು ಏನ್ ಹೊರಗಡೆ ಔಟ್ಪುಟ್ ತಗೊಂಡ್ ಬರ್ತೀನಿ, ಅದೆಲ್ಲವೂ ಕೂಡ ಸೇಮ್ ಇದೆಯಾ? ಒಂದಕ್ಕೊಂದು ಮ್ಯಾಚ್ ಆಗುತ್ತಾ? ಚೆಕ್ ಮಾಡ್ಕೊಡ್ರಿ. ಈ ಈ ಒಂದ್ ಜಗತ್ತಲ್ಲಿ ನಮ್ ರಿಲೇಶನ್ಶಿಪ್ ಯಾಕೆ ಇಷ್ಟು ಕೆಡ್ತಾ ಇದೆ ಅಂದ್ರೆ, ನಾವು ಹೊರಗಡೆ ಚೆನ್ನಾಗೇ ಮಾತಾಡ್ತೀವಿ, ಅವ್ರ ಜೊತೆ ಖುಷಿ ಖುಷಿಯಿಂದ ಮಾತಾಡ್ತೀವಿ, ಆದ್ರೆ ಒಳಗಡೆ ಅವ್ರ ಬಗ್ಗೆ ವಿಚಾರ ಮಾಡುವಾಗ ಕೆಲವೊಂದ್ಸಾರಿ ನೆಗೆಟಿವ್ ಅನ್ನ ವಿಚಾರ ಮಾಡ್ತೀವಿ. ಅದಕ್ಕಾಗಿ ಆ ನೆಗೆಟಿವ್ ವಿಚಾರ ಹೋಗಿ ಅವ್ರಿಗೆ ತಲುಪುತ್ತೆ. ಹಿಂಗಾಗಿ ಸಂಬಂಧಗಳಲ್ಲಿ ಗಂಟು ಬೀಳ್ಲಿಕ್ಕೆ ಶುರುವಾಗುತ್ತೆ. ನೀವೇನು ಹೊರಗಡೆ ಇರ್ಬೇಕು, ಏನು ಒಳಗಡೆ ಇದ್ದೀರಲ್ಲ ಅದನ್ನೇ ಹೊರಗಡೆ ತೋರಿಸಿ. ಆಗ ನೋಡಿ ಸಂಬಂಧಗಳು ಎಷ್ಟು ಚೆನ್ನಾಗಿರ್ತವೆ, ಎಷ್ಟು ಖುಷಿ ಖುಷಿಯಿಂದ ನೀವು Great ಆಗಿ ಕೂಡ ಫೀಲ್ ಮಾಡ್ಬೋದು. ಯಾವಾಗ ನಾವು ಹಾನೆಸ್ಟ್ ಆಗಿರ್ತೀನಿ, ಯಾವಾಗ ನಾವು ಇನ್ನರ್ ಹಾರ್ಮನಿಯನ್ನ ಫೀಲ್ ಮಾಡ್ತೀನಿ, ಅವಾಗ ನನ್ನ ಹೊರಗಡೆ ಹೊರಗಡೆ ಇರುವಂತಹ ಸ್ನೇಹವು ಕೂಡ ಏನಾಗುತ್ತೆ, ಇನ್ನಷ್ಟು ಗಟ್ಟಿ ಆಗುತ್ತೆ. ಈಗ ನಮ್ಮ ಜೀವನದ ಶಿಲ್ಪಿ ಯಾರು ಹೇಳ್ರಿ? ನಮ್ಮ ಜೀವನದ ಶಿಲ್ಪಿ ನಾವೇ ಆಗಿದ್ದೀವಿ. ಜಗತ್ನಲ್ಲಿ ಎಲ್ಲಕ್ಕಿಂತ ಈಸಿ ಆಗಿರುವ ಕೆಲಸ ಅಂದ್ರೆ ನನ್ನ ಗುಣಗಳನ್ನ ಬದಲಾವಣೆ ಮಾಡ್ಕೋದು. ನಾನು ಇದನ್ನೇ ಏನು ಅನ್ಕೊಂಡ್ಬಿಟ್ಟಿದ್ದೀನಿ, ಇದೇ ಏನಾಗಿದೆ ಬಹಳಷ್ಟು ದೊಡ್ಡದಾಗಿರುವ ಕೆಲಸ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲ, ಅದು ಬಹಳಷ್ಟು ಹಾರ್ಡ್ ವರ್ಕ್ ಆಗಿರುವಂತ ಕೆಲಸ. ಯಾವತ್ತೂ ಕೂಡ ನನ್ನ ಗುಣ ಚೇಂಜ್ ಆಗಲ್ಲ. ಸ ಪರಂಪಿತ ಪರಮಾತ್ಮ ಭಗವಂತ ಬಂದ್ರೂ ಕೂಡ ನನ್ನ ಗುಣ ಚೇಂಜ್ ಆಗಲ್ಲ ಅಂತ ನಾವು ತಿಳ್ಕೊಂಡಿದೀವಿ. ಇಲ್ಲ, ನನ್ನ ಗುಣವನ್ನ ಬದಲಾವಣೆ ಮಾಡ್ಕೋದು ಬಹಳಷ್ಟು ಈಸಿ ಆಗಿರುವಂತ ಕೆಲಸ. ಇನ್ನೊಬ್ಬರ ಗುಣಗಳ ಬದಲಾಗ್ಲಿ, ಅವ್ರ ಬದಲಾಗ್ಲಿ, ನಾನ್ ಚೇಂಜ್ ಆಗ್ತೀನಿ ಅಂತಂದ್ರೆ ಅದ್ ನಿಮಗೆ ಹರ್ಟೇ ಕೊಡುತ್ತೆ ಹೊರತು ಸುಖವನ್ನ ಕೊಡೋದಿಲ್ಲ. ನಿಮ್ಮಲ್ಲಿರುವಂತ ಬೇಡವಾದ ವಸ್ತುಗಳನ್ನ ತೆಗೆದು ಹಾಕ್ಲಿಕ್ಕೆ ಆಮೇಲೆ ನೀವು ಎಷ್ಟೊಂದು ಹಗುರಾಗ್ಬಿಡ್ತೀರಂದ್ರೆ ದುಃಖ ಅನ್ನೋದನ್ನೇ ನಮ್ ತಲೆ ಮೇಲೆ ಒಂದು ಹೊರೆ ಇದ್ದಂಗೆ. ಈಗ ನೋಡಿ, ಒಂದು ಶಿಲ್ಪಿ ಒಂದು ಮೂರ್ತಿಯನ್ನ ಕೆತ್ತಬೇಕಾದ್ರೆ ಎಷ್ಟೊಂದು ಸೂಕ್ಷ್ಮ ಸೂಕ್ಷ್ಮವಾಗಿ ಅದನ್ನ ಕೆತ್ತನೆ ಮಾಡ್ತಾನೆ. ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿಗೆ ನಾವು ಎಡುವುದಿಲ್ಲ, ದೊಡ್ಡ ಚಿಕ್ಕ ಚಿಕ್ಕ ಕಲ್ಲುಗಳಿಗೆನೆ ಎಡುತ್ತಿರ್ತೀವಿ. ಆ ಒಂದು ಚಿಕ್ಕ ಚಿಕ್ಕ ಮಾತುಗಳನ್ನ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ನಮ್ ರಿಲೇಶನ್ಶಿಪ್ ಎಷ್ಟು ಖುಷಿಯಾಗಿರುತ್ತಂದ್ರೆ ನಾವ್ ಅದನ್ನ ಅರ್ಥನೇ ಮಾಡ್ಕೊಳಕ್ ಹೋಗುದಿಲ್ಲ. ಅದು ನಮಗೆ ಆ ರೀತಿಯಾಗಿರುವಂತಹ ಮೆಚುರಿಟಿ ಯಾವಾಗ ಬರುತ್ತೆ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಯಾವಾಗ ನಾವು ಚಿಕ್ಕ ಚಿಕ್ಕ ಮಾತುಗಳನ್ನ ಅರ್ಥ ಮಾಡ್ಕೊಂಡು ಬೇಡವಾಗಿರುವಂತಹ ವಸ್ತುಗಳನ್ನ ನಮ್ ಜೀವನದಿಂದ ನಾವು ತೆಗೆದು ಹಾಕ್ಲಿಕ್ಕೆ ಶುರು ಮಾಡ್ತೀವಿ, ಅವಾಗ ನಾವು Great ಆಗಿ ಫೀಲ್ ಮಾಡ್ಲಿಕ್ಕೆ ಸಾಧ್ಯ. ಇವೆಲ್ಲ ವಿಡಿಯೋಸ್ಗಳನ್ನ ನಿಮ್ ಫ್ರೆಂಡ್ಸ್ ಜೊತೆನೂ ಕೂಡ ಶೇರ್ ಮಾಡ್ಕೊಡ್ರಿ. ಯಾರು ಎಲ್ಲ ವಿಷಯಗಳನ್ನ ತಿಳ್ಕೊಂಡ್ಮೇಲೆ Great ಆಗಿ ಫೀಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರಲ್ಲ, ಅದು ಪಾಸಿಟಿವ್ ವೈಬ್ರೇಷನ್ ಇಡೀ ಜಗತ್ತಿಗೂ ಕೂಡ ಹರಡುತ್ತೆ. ಆಗ ಜಗತ್ತು ಸ್ವರ್ಗ ಆಗ್ಲಿಕ್ಕೆ ಎಷ್ಟೊತ್ತು ಬೇಕಾಗುತ್ತೆ ಹೇಳಿ? ನಾವೆಲ್ಲರೂ ಕೂಡ ನಮ್ಮನ್ನ ಚೆಕ್ ಅಂಡ್ ಚೇಂಜ್ ಮಾಡ್ಕೊಳಕತ್ರೆ, ನಾವು ನಿಜವಾಗ್ಲೂ ಕೂಡ Great ಆಗಿ ಫೀಲ್ ಮಾಡ್ತಾ ಇದ್ರೆ ಎಲ್ಲ ಕಡೆನೂ ಕೂಡ Great ಆಗಿರುವಂತಹ ವೈಬ್ರೇಷನ್ ಹರಡುತ್ತೆ. ಆಗ Great ಆಗಿ ಫೀಲ್ ಮಾಡೋದು ಬಹಳಷ್ಟು ಈಸಿ ಆಗುತ್ತೆ. ಓಂ ಶಾಂತಿ.